ನಾಳೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಬಹಳ ವಿಶೇಷವಾದ ಶನಿವಾರ. ನಾಳೆಯ ಶನಿವಾರದಿಂದ ಮುಂದಿನ ಹದಿನಾಲ್ಕು ವರ್ಷಗಳ ಕಾಲ ಈ ಐದು ರಾಶಿಯವರಿಗೆ shanideva ನ ಕೃಪೆ ಅನ್ನೋದು ಸಿಗುತ್ತದೆ. ಹಾಗಾಗಿ ಇವರು ನಡೆದಿದ್ದೇ ದಾರಿ. ಇವರ ಜೀವನದಲ್ಲಿ ಇವರು ಅಂದುಕೊಂಡಂತೆ ವಿಪರೀತ ಲಾಭನ ಕಾಣ್ತಾರೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ shanideva ರ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ನಾಳೆ ಶನಿವಾರದಿಂದ ಈ ಐದು ರಾಶಿಯವರಿಗೆ ವಿಪರೀತ ರಾಜಯೋಗ ಅನ್ನೋದು ಶುರುವಾಗುತ್ತೆ. ಬಹಳನೇ ವರ್ಷಗಳಿಂದ ಅಡೆತಡೆಗಳು, ಕಷ್ಟಗಳು ಇದ್ದಂತ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ. ನಿರೀಕ್ಷೆಗೂ ಮೀರಿದ ವ್ಯವಹಾರ ಅನ್ನೋದು ನಿಮಗೆ ಬರುತ್ತೆ. ಹೊಸ ಮನೆ ಕಟ್ಟುವಂತಹ, ಆಸ್ತಿಯನ್ನು ಖರೀದಿಸುವಂತಹ ನಿಮ್ಮ ಆಸೆಗಳು ಈಡೇರುವಂತಹ ಕಾಲ ನಾಳೆಯಿಂದ ಶುರುವಾಗುತ್ತೆ. ನಿಮ್ಮ ಎಲ್ಲ ಸಾಲ ಬಾಧೆಗಳು ಕೂಡ ನಿವಾರಣೆಯಾಗುತ್ತೆ. ಹೊಸ ಕೆಲಸವನ್ನು ಮಾಡುವವರಿಗೆ ಬಹಳನೇ ಲಾಭ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಈ ರಾಶಿಯವರಿಗೆ ಉದ್ಯೋಗ ಅನುಗ್ರಹಿಸುವುದರಿಂದ ಒಳ್ಳೆಯ ಅದೃಷ್ಟ ಅನ್ನೋದು ಸಿಗುತ್ತದೆ. ವಿಪರೀತವಾದಂತಹ ಲಾಭ ಅನ್ನೋದು ಈ ದಿನ ನಿಮಗೆ ಆಗುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಬಹಳನೇ ಒತ್ತಡಕ್ಕೆ ಇದ್ದರೆ ಅಂತಹ ಒತ್ತಡಗಳು ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಫಲವನ್ನು ನೀವು ಈ ದಿನ ಕಾಣುತ್ತೀರಾ ಅಂತಾನೆ ಹೇಳಬಹುದು. ಸರ್ಕಾರಿ ನೌಕರಿಯಲ್ಲಿ ಒಳ್ಳೆಯ ಸಂಬಳ ಸುಲಭವಾಗಿ ಈ ರಾಶಿಯವರಿಗೆ ಬರುತ್ತದೆ. ಇನ್ನು ನಿಮ್ಮ ಇಚ್ಛೆಗಳು ಈಡೇರುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳಿಂದ ನೆಮ್ಮದಿ ಸಿಗುವಂತಹ ಯೋಗ ಇದೆ. ಆಸ್ತಿಯನ್ನು ಖರೀದಿಸುವಂತಹ ಯೋಗ ನಿಮ್ಮದಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಸಂತೋಷದಾಯಕವಾದ ದಿನವನ್ನು ನೀವು ಕಾಣುತ್ತೀರಾ. ಕೃಷಿಯಿಂದ ಅಪಾರವಾದ ಪ್ರಮಾಣದ ಲಾಭವನ್ನು ಗಳಿಸಿಕೊಳ್ಳುತ್ತೀರಾ. ವ್ಯಾಪಾರಸ್ಥರಿಗೆ ಅನುಕೂಲವನ್ನು ಕೊಡುವಂತಹ ದಿನ ಇದಾಗಿರುತ್ತದೆ. ವ್ಯವಹಾರಸ್ಥರಿಗೆ ವಿಪರೀತ ಲಾಭ ಅನ್ನೋದು ಆಗುತ್ತೆ. ನೀವು ಅಂದುಕೊಂಡ ಅಥವಾ ಅಂದುಕೊಳ್ಳದೇ ಇರುವಂತಹ ಕೆಲಸಗಳು ಕೂಡ ಈ ಸಮಯದಲ್ಲಿ ನಡೆದು ಹೋಗುತ್ತದೆ. ವಿದೇಶ ಪ್ರಯಾಣದಲ್ಲಿ ಅತಿಯಾದ ಲಾಭನ ನೀವು ಕಾಣ್ತೀರಾ. ಸರ್ಕಾರಿ ಅಥವಾ ಖಾಸಗಿ ಕೆಲಸ ಮಾಡುವವರಿಗೆ ಧನಲಾಭ ಅನ್ನೋದು ಹೆಚ್ಚಾಗುತ್ತೆ. ಅವಿವಾಹಿತರಿಗೆ ವಿವಾಹವಾಗುವಂತಹ ಯೋಗ ಇದೆ. ಸಾಲವನ್ನು ನೀವು ಯಾರಿಗಾದರೂ ಕೊಟ್ಟಿದ್ದರೆ ಅಂತಹ ಸಾಲವನ್ನು ನೀವು ಈ ಸಮಯದಲ್ಲಿ ಮರಳಿ ಪಡೆಯುವಂತಹ ಸುಸಂದರ್ಭ ಇದಾಗಿರುತ್ತದೆ. ಮಧ್ಯಮ ವರ್ಗದ ಕುಟುಂಬದವರಿಗೆ ಆರಾಮಾದ ದುಡಿಮೆ ಅನ್ನೋದು ಆಗುತ್ತೆ. ರಾಜಕೀಯದಲ್ಲಿ ಕಂಡಂತಹ ಕನಸುಗಳು ನನಸಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇನ್ನು ಈ ರಾಶಿಯವರು ಮನೆ ಕಟ್ಟುವಂತಹ, ಆಸ್ತಿಯನ್ನು ಖರೀದಿಸುವಂತಹ, ಸೈಟನ್ನು ತೆಗೆದುಕೊಳ್ಳುವಂತಹ ಸುಸಂದರ್ಭ ಇದಾಗಿರುತ್ತದೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ನೀವೇನಾದರೂ ಮೋಸವನ್ನು ಹೋಗಿದ್ದರೆ ಅಂತಹ ಹಣ ಮರಳಿ ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮಿತ್ರದ್ರೋಹದ ಸಮಸ್ಯೆಗಳು ನಿವಾರಣೆಯಾಗುತ್ತೆ.
ಹೊಸದಾಗಿ ಅವಕಾಶಗಳ ಸುರಿಮಳೆಯನ್ನು ನೀವು ಈ ಸಂದರ್ಭದಲ್ಲಿ ಕಾಣುತ್ತೀರಾ. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ನಾಳೆಯಿಂದ ಪಡೆಯಲಿರುವ ಅಂತಹ ಅದೃಷ್ಟವಂತ ಐದು ರಾಶಿಗಳು ಯಾವುದು ಎಂದರೆ ಮೇಷರಾಶಿ, ಮಕರ ರಾಶಿ, ಮೀನರಾಶಿ, ಕುಂಭರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ ಓಂ shanideva ನಮಃ ಅಂತ ಕಮೆಂಟ್ ಮಾಡಿ.